Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಇನ್ನೇನು ಶ್ರವಣ ಸ್ಟಾರ್ಟ್ ಆಗ್ತಿದೆ, ಹಬ್ಬಗಳ ಮೇಲೆ ಹಬ್ಬ. ನಮಗೆ ಹೆಣ್ಮಕ್ಳಿಗೆ ಮೇಯ್ನ್ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ತುಂಬ ಜೋರಿರುತ್ತೆ. ಅದರ ಪ್ರಿಪ್ರೇಷನ್ ಹೇಗೆ ಮಾಡ್ತಾಯಿದ್ದೀವಿ ನಮ್ಮ ಮನೇಲಿ, ಆಲ್ಮೋಸ್ಟ್ ಎಲ್ಲರ ಮನೇಲೂ ಕ್ಲೀನಿಂಗ್ ಕ್ಲೀನಿಂಗ್ ಅಂತ ಕ್ಲೀನಿಂಗ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ನಮ್ಮ ಮನೇಲೂ ಕೂಡ ಸ್ಟಾರ್ಟ್ ಆಗಿದೆ. ಯಾವ ರೀತಿ ಮಾಡಿದ್ವಿ, ಯಾವ ರೀತಿ ಪ್ರಿಪ್ರೇಷನ್ಗೆ ರೆಡಿ ಆಗ್ತಿದ್ದೀವಿ ಮತ್ತು ಏನೇನು ಶಾಪಿಂಗ್ ಮಾಡ್ತಿದ್ದೀವಿ ಅಂತ ನನ್ನ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ವ್ಲಾಗ್ ನೋಡೋಣ.
ಪಾಪ ಅವರಮ್ಮ ಕಷ್ಟಪಡೋದಾಗಿ ನೋಡೋಕ್ಕಾಗ್ದಿರೋ ಮಗ ಒಂದೊಂದೇ ಒಂದೊಂದೇ ಎತ್ಕೊಡ್ತಾನೆ.
ನಮ್ಮ ಹಬ್ಬದ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ. ಫಸ್ಟು ಮನೆಗೆ ದಿನಸಿ ಐಟಮ್ ತರೋದ್ರಿಂದ. ಇದು ಸ್ಯಾಟರ್ಡೆ ವ್ಲಾಗು. ಮೊನ್ನೆ ಸ್ಯಾಟರ್ಡೆ ಡಿ ಮಾರ್ಟ್ಗೆ ಹೋಗಿದ್ದೆ. ನಾನೇ ಡ್ಯೂಟಿ ಮುಗಿಸ್ಕೊಂಡು ಹಾಗೆ ಹೋಗಿ ಮನೆಗೆ ಬೇಕಾಗಿರೋ ಐಟಮ್ಸು ಎಲ್ಲ ತೊಗೊಂಬಂದೆ. ಎಷ್ಟು ರಶ್ ಇತ್ತು ಅಂತೀರಾ, ಜನ ಅಂದರೆ ಜನ, ತುಂಬ ಜಾಸ್ತಿ ಜನ ಇದ್ದರು. ಹಬ್ಬ ಅಂದ್ರೇ ಹಾಗಲ್ವಾ. ಜಾಸ್ತಿ ಎಲ್ಲ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಿಲ್ಲ, ಯಾಕಂದರೆ ಒಬ್ಬಳೇ ಹೋಗಿದ್ದಿದ್ದಲ್ವ. ಐಟಮ್ಗಳು ತೊಗೊಬೇಕು, ಜೊತೆಗೆ ವೀಡಿಯೋನೂ ಮಾಡ್ಕೊಳಕ್ಕಾಗಲ್ಲ. ಎಲ್ಲ ದಿನಸಿ ಐಟಮ್ ತೊಗೊಂಡಿದ್ದಾಯಿತು. ಆಮೇಲೆ ಮನೆಗೆ ಹೋದೆ. ಇದಾಗಿದ್ದ ನೆಕ್ಸ್ಟ್ ಡೇ ಸಂಡೇ ಮಾರ್ನಿಂಗು ನಾನು ನಮ್ಮ ವರ್ಕಿತಿ ಸೇರಿಕೊಂಡು ಅಡುಗೆ ಮನೆ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ವಿ. ನಮಗೆ ಸಿಗೋದು ಸಂಡೇ ಒಂದೇ ಟೈಮ್ ಅಲ್ವಾ, ಒಂದೇ ದಿನ. ಸೊ ಅದರಿಂದ ಸ್ವಲ್ಪ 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 ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನಿಂಗ್ ಆಯಿತು ಆಲ್ಮೋಸ್ಟು. ನಮ್ಮ ಮನೆಯವ್ರಿಗೆ ಯಾವತ್ತೂ ಸ್ವಲ್ಪ ಡ್ಯೂಟಿ ಇತ್ತು, ಹಾಫ್ ಡೇ. ಸೊ ಅವರು ಸ್ವಲ್ಪನೇ ಹೆಲ್ಪ್ ಮಾಡೋಕ್ಕಾಗಿತ್ತು.
ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಪಾಪ ನನ್ನ ಹೆಂಡತಿ ಮನೇಲಿರೋ ಅಡುಗೆ ಪಡುಗೆ ಸಾಮಾನು ಎಲ್ಲ ಎತ್ತಿ ತೊಳ್ದು ಪಾಪ, ಅಯ್ಯೋ ಪಾಪ. ಸುನೀತಾ, ಸುನೀತಾ, ಹ್ಯಾಪಿ ವರಮಹಾಲಕ್ಷ್ಮಿ. ನೀನು ಬಾ ಮಗ್ನೆ, ಇಲ್ಲಿ ನಿಂತ್ಕೊ ಮಗ್ನೆ. ಮಮ್ಮಿಗೆ ಹೇಳು, ಈ ಕಡೆ ಈ ಕಡೆ ತಿರುಗು ಪಪ್ಪ, ಇಲ್ಲಿ ತಿರುಗು. ಹಾಂ, ಈ ಕಡೆ ತಿರುಗು ಪಪ್ಪ, ಆಯ್ ಮಾಡು. ಏ ಇಲ್ಲಿ ಇವನೊಬ್ಬ ವೀಡಿಯೋಗೆ ತಿರ್ಗಲ್ಲ ಇವನು. ಹಾಂ, ಕೊಡು ಕೊಡು, ತೊಳಿ ತೊಳಿ ಮಮ್ಮಿ ಏನು ಕೊಟ್ಬಿಟ್ಟು ಹೇಳು ಮಮ್ಮಿಗೆ, ತೊಳಿ ಮಮ್ಮಿ ಅನ್ನು. ಪಾಪ ಅವರಮ್ಮ ಕಷ್ಟಪಡೋದಾಗಿ ನೋಡೋಕ್ಕಾಗ್ದಿರೋ ಮಗ ಒಂದೊಂದೇ ಒಂದೊಂದೇ ಎತ್ಕೊಡ್ತಾನೆ.
ಅಮ್ಮನ ಮುದ್ದಿನ ಮಗ ಎತ್ತಿ ಎತ್ತಿ ಕೊಡ್ತಾನೆ ಎಲ್ಲ. ಇಲ್ಲಿ ಈ ಕಡೆ ತಿರ್ಗೋ, ಇಲ್ಲಿ ಆಯ್ ಮಾಡಿ, ಇಲ್ಲಿ ಬನ್ನಿ ಪಾತ್ರೆ ತೊಳೀರಿ ಅನ್ನು. ಏಯ್ ಪಾಪ. ಹಾಂ, ಕೊಟ್ಬಿಡು.
ಹಾಗೆ ನಾನು ಜ್ಯುವೆಲರಿ ಅಂಗಡಿಗೆ ಹೋಗಿದ್ದೆ, ಯಾಕಂದರೆ ಅವರು 3-4 ಡೇಸ್ ಮುಂಚೆನೇ ಹೇಳಿದರು ನಿಮ್ಮದು ಬ್ಯಾಂಗಲ್ ರೆಡಿ ಇದೆ ಅಂತ. ನಾನು ಹಬ್ಬಕ್ಕೆ ಅಂತಲೇ ಈ ಥರ ಸಿಂಗಲ್ ಬ್ಯಾಂಗಲು 15 ಗ್ರಾಮ್ಸಲ್ಲಿದೆ ಮಾಡಿಸ್ಕೊಂಡಿದ್ದೆ ಬ್ಯಾಂಗಲು.
2% ಇಂದ 5% ಡಿಸ್ಕೌಂಟ್ ಸಿಗುತ್ತೆ.
ಈ ಜ್ಯುವೆಲರಿ ಅಂಗಡಿ ನಮ್ಮನೆ ಹತ್ರನೇ ಇರೋದು, ಭಗವತಿ ಜ್ಯುವೆಲರ್ಸ್ ಅಂತ. ನಾವು ಆಲ್ಮೋಸ್ಟ್ ಎಲ್ಲ ಜ್ಯುವೆಲ್ಸ್ ಇವ್ರ ಹತ್ರನೇ ತೊಗೊಳೋದು.
ಇದು ಕೈ ಬಳೆ ನಮ್ಮ.
ನೋಡ್ರಪ್ಪ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಹೆಂಡತಿ ಗಿಫ್ಟ್ ಕೊಡ್ಸಿದ್ದೀನಿ.
ಹರೀಶ್ ಅವರು ಡ್ಯೂಟಿಗೆ ಹೋಗ್ಬೇಕಿತ್ತಲ್ಲ ಅಂತ ಹಾಗೆ ಪಾತ್ರೆ ವಾಶ್ ಮಾಡಿಬಿಟ್ಟೆಲ್ಲ ಎತ್ತಿಟ್ಬಿಟ್ಟು ಹೋಗಿ ಬ್ಯಾಂಗಲ್ ಇಸ್ಕೊಂಬರಕ್ಕೆ ಹೋಗಿದ್ವಿ. ಹಾಗೆ ಇದೊಂದು ಬೆಳ್ಳಿ ಬಟ್ಲು ಗಿಫ್ಟ್ ಕೊಡಬೇಕಿತ್ತು, 35 ಗ್ರಾಮ್ಸಲ್ಲಿದೆ ಇದು, ಇದನ್ನು ತೊಗೊಂಡ್ವಿ. ಇದು ಹತ್ತತ್ರ 4000 ಆಯಿತು. ಬ್ಯಾಂಗಲ್ ಬಂದ್ಬಿಟ್ಟು 1,40,000ವರೆಗೂ ಆಗಿದೆ. ನಾನು ಬ್ಯಾಂಗಲ್ನ ಸ್ವಲ್ಪ ಒಂದು ಹತ್ತತ್ರ 1 ಇಯರ್ ಮುಂಚೆನೇ ಅದು ನಾನು ಚೀಟಿ ಹಾಕ್ಕೊಂಡಿದ್ದೆ. ಅಮ್ಮ ಕೂಡ ಹೆಲ್ಪ್ ಮಾಡಿದ್ರು, ಅಮ್ಮ 50,000 ಕೊಟ್ಟಿದ್ದರು. ಅದರಿಂದಾಗಿ ಬೇಗ ತೊಗೊಳೋದಕ್ಕೆ ಆಯಿತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಬ್ಯಾಂಗಲ್ ತೊಗೊಂಡಿತ್ತು. ಒಂಥರ ಖುಷಿ ಆಯಿತು. ವರ್ಷ ವರ್ಷ ಹಬ್ಬಕ್ಕೆ ಏನಾದರೂ ತೊಗೊತಿರ್ತೀವಿ. ಆಮೇಲೆ ಮತ್ತೆ ಮನೆಗೆ ಬಂದು ನಾನು ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು ಐಟಮ್ಸ್ ಎಲ್ಲ ಎತ್ತಿಟ್ವಿ. ದಿನಸಿ ಪದಾರ್ಥ ಎಲ್ಲ ಎಲ್ಲ ಬಾಕ್ಸ್ಗೊಳಗೆ ಹಾಕ್ಬಿಟ್ಟು ಮತ್ತು ಡಿಮಾರ್ಟಿಂದ ತಂದಿದ್ದ ಐಟಮ್ಸ್ ಎಲ್ಲ ಎತ್ತಿಟ್ಟೆ. ಎಲ್ಲ ಸಕ್ರಿಕೇಟ್ ಮಾಡಿ ಎಲ್ಲ ಎತ್ತಿಡೋ ಅಷ್ಟರಲ್ಲಿ ಸಾಕಾಗೋಯ್ತು.
ಇದು ಡಿಮಾರ್ಟಲ್ಲಿ ತಗೊಂಡಿರೋ ಹೊಸ ಬಾಕ್ಸ್ಗಳು. ಈ ಥರ ಚಿಕ್ಕ ಪುಟ್ಟದ ಕಿಡೋಣ ಅಂತ ತಗೊಂಡಿದ್ದೆ. ಚೆನ್ನಾಗಿದೆ ಚಿಕ್ಕದಾಗಿ. ಫೈನಲಿ ಈ ಥರ ಅರೇಂಜ್ ಮಾಡಿದೆ.
ಇದೆಲ್ಲ ಎತ್ತಿಟ್ಟು ಈವ್ನಿಂಗ್ ಹರೀಶ್ ಅವ್ರು ಬಂದರು. ಆಮೇಲೆ ಮತ್ತೆ ನಾವು ಹೋಗಿದ್ದೆ ಜಯನಗರಕ್ಕೆ, ಜಯನಗರ 4th ಬ್ಲಾಕ್ಗೆ ಸ್ಯಾರಿ ತೊಗೊಳ್ಳೋಣ ಅಂತ ಹೋದ್ವಿ.
ಹಾಯ್.
ನಾವು ಸ್ಯಾರಿ ಪರ್ಚೇಸ್ ಮಾಡೋಕೆ ಹೋಗಿದ್ದು ಜಯನಗರ್ಗೆ, ಜಯನಗರ 4th block Kalaniketan sari ಶೋರೂಮ್ಗೆ.
ಇದು ಶೋರೂಮ್ ಎಂಟ್ರೆನ್ಸ್ ಈ ಥರ ಇತ್ತು. ಮತ್ತು ಅಲ್ಲಿ ನಮಗೆ ಟಿಕ್ ಟಾಕಿಂದ ಒಬ್ಬರು ಲೋಹಿತ್ ಮತ್ತು ಚಂದ್ರು ಅಂತ ತುಂಬ ಗೊತ್ತಿರೋರಿದ್ದರು. ಇವರೇ ಚಂದ್ರು ಅಂದ್ಬಿಟ್ಟು, ಇವ್ರ ಕಡೆಯಿಂದನೇ ನಾವು ಹೋಗಿದ್ದು ಶೋರೂಮ್ಗೆ. ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇವಾಗ ಆಷಾಢ ಆಫರ್ ನಡೀತಿದೆ, 40% ಡಿಸ್ಕೌಂಟ್ ಇದೆ ಪ್ರತಿ ಸ್ಯಾರಿ ಮೇಲೆ. ಹೋಗಿ ಇಂಟ್ರೆಸ್ಟ್ ಇರೋರು ಸ್ಯಾರೀಸ್ ಪರ್ಚೇಸ್ ಮಾಡಿ, ಶಾಪಿಂಗ್ ಮಾಡಿ.
ಕಾಟನ್ ಬೇಡ.
ಪಾಪುಗಂತೂ ಫುಲ್ಲು ಖುಷಿಯಾಗ್ಬಿಟ್ಟಿದೆ. ಫುಲ್ಲು ಅಂಗಡಿ ಫುಲ್ಲು ಅವನೇ ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ದಾನೆ. ಅಲ್ಲೆಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ಕೊಂಡು.
ಹೇಯ್ ಪಾಪ, ಏನು ಮಾಡ್ತಾ ಇದ್ಯಾ? ಹಾಂ, ಗ್ಲಾಸ್ ಟಚ್ ಆಗ್ತಿ ಬೇಡ, ಬಾ ಬಾ.
ನಾನು ತೊಗೊಳ್ಬೇಕು ಅಂತ ಇದ್ದಿದ್ದು ಮೈಸೂರು ಸಿಲ್ಕ್ ಸ್ಯಾರಿ. ಅದು ತುಂಬ ವರ್ಷದ ಆಸೆ ಇತ್ತು, ತುಂಬ ತೊಗೊಬೇಕು ತೊಗೊಬೇಕು ಅಂತ ತುಂಬ ಆಸೆ ಇತ್ತು. ಫೈನಲಿ ತುಂಬ ಸ್ಯಾರೀಸ್ಗಳು ಟ್ರಯಲ್ ನೋಡಿದೆ. ಈ ರೆಡ್ ಕಲರ್ ಸ್ಯಾರಿ ಅಂತೂ ತುಂಬ ಎದ್ದು ಕಾಣಿಸ್ತಿತ್ತು ನನಗೆ. ಕಲರ್ ಕಾಂಬಿನೇಷನ್ನು ಒಂದಕ್ಕಿಂತ ಒಂದು ಸ್ಯಾರೀಸ್ಗಳು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇವಾಗ ಮೈಸೂರು ಸಿಲ್ಕ್ ಸ್ಯಾರಿ ಫುಲ್ ಟ್ರೆಂಡಿಂಗಲ್ಲಿ ನಡೀತಿದೆ. ಸೊ ಅದರಿಂದ ನಾನು ತೊಗೊಳ್ಳೋಣ ಅಂತ ಡಿಸೈಡ್ ಆಗಿದ್ದು, ಅಂತೂ ಇಂತೂ ಫೈನಲಿ ತೊಗೊಂಡೆ. ಇಷ್ಟೆಲ್ಲ ಸ್ಯಾರೀಸು ನೋಡಿದ್ಮೇಲೆ ಫೈನಲಿ ನನಗೆ ಇಷ್ಟ ಆಗಿದ್ದ ಸೀರೆ ಇದು, ಬ್ಲ್ಯಾಕ್ ಕಲರ್ ಸೀರೆ, ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ. ಸ್ಯಾರಿ ಫುಲ್ಲು ಈ ಥರನೇ ಜರಿ ವರ್ಕ್ ಇದೆ, ಬ್ಲೌಸು ಪ್ಲೈನ್ ಇದೆ. ಸೊ ಅದರಿಂದಾಗಿ ತುಂಬ ಇಷ್ಟ ಆಯಿತು, ತೊಗೊಂಬಿಟ್ಟೆ. ಆಸೆ ಈಡೇರಿತು ಮೈಸೂರು ಸಿಲ್ಕ್ ಸ್ಯಾರಿದು.
ಪಾಪ, ಇಲ್ಲಿ ಯಾವ ಚೆನ್ನಾಗೈತಮ್ಮ ಸ್ಯಾರಿ? ಅದಾ ಅದಾ? ನಾನು ಯಾವ ತಗೊಳ್ಳಿ? ಇದು ತಗೊಳ್ಳ?
ಹಾಂ, ಅದೇ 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 ತಗೋ.
ಅದೇ ತಗೊಂಡೆ ಬಿಡು ಒಂದೇ.
ದೇವ್ರು ಗುಡ್ಸೋದಕ್ಕೆ ಅಂತ ಇವೆರಡು ಸ್ಯಾರಿ ತೊಗೊಂಡ್ವಿ, ಒಂದು ನಮ್ಮ ಮನೆಗೆ, ಒಂದು ಅಮ್ಮ ಮನೆಗೆ. ಈ ಸ್ಯಾರಿ ಅಮ್ಮ ಮನೆಗೆ ಕೊಟ್ಟೆ ಲಕ್ಷ್ಮಿ ಗುಡಿಸೋದಕ್ಕೆ ದೇವ್ರಿಗೆ. ಅಂತೂ ಇಂತೂ ನನ್ನ ಆಸೆ ಈಡೇರ್ತು. ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಬೇಕು ಮತ್ತು ಬ್ಯಾಂಗಲ್ ತೊಗೊಬೇಕು ಅನ್ನೋ ಆಸೆ ಈಡೇರ್ತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಬ್ಯಾಂಗಲ್ ಡಿಸೈನ್ ಹೇಗಿದೆ ಮತ್ತು ಸ್ಯಾರಿ ಡಿಸೈನ್ಸ್ ಹೇಗಿದೆ ಅಂತ ಕಮೆಂಟ್ ಮೂಲಕ ಹೇಳಿ. ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬ. ಹೀಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.